ನಮಸ್ಕಾರ, N R T V Kannada YouTube channel coffee ನ್ಯೂಸಿಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಗುರುವಿನ ಗುಲಾಮನಾಗ ತನಕ ದೊರೆದಣ ಮುಕುತಿ ಎಂಬ ನುಡಿಯನ್ನ ಹನ್ನೆರಡನೇ ಶತಮಾನದ ಬಸವಣ್ಣನವರು ನುಡಿದ್ದಾರೆ. ಹಾಗೆಯೇ ನಮ್ಮ ಜೀವನದಲ್ಲಿ ಒಂದು ಅಕ್ಷರವನ್ನ ಕಲಿಸಿದಾತನ ನಾವು ಗುರು ಎಂದು ಕರಿತೇವೆ. ಅಂತ ಗುರುವನ್ನ ನಮಿಸುವುದು, ಗೌರವಿಸುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಗಿರಿಯಾಪುರದಲ್ಲಿರುವಂತಹ ಶ್ರೀ ಗುರುಕೃಪಾ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಸಾಲಿನವರೆಗೆ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದಂಥ ವಿದ್ಯಾರ್ಥಿಗಳು ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿವೆ. ಅದುವೇ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಅಂದು ಕಾರ್ಯನಿರ್ವಹಿಸಿದಂತಹ ಎಲ್ಲ ಶಿಕ್ಷಕವೃಂದದವರನ್ನ ಒಂದು ಗೌರವಪೂರ್ವಕವಾಗಿ ಒಂದು ಗುರುವಂದನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟರು. ಈ ಒಂದು ಸುದ್ದಿಯನ್ನ ಓದ್ಲಿಕ್ಕೆ ನನಗೂ ತುಂಬಾ ಸಂತೋಷ ಆಗ್ತಿದೆ. ಏಕಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದನೇ ಸಾಲಿನ ವಿದ್ಯಾರ್ಥಿಯಾಗಿ ನಾನು ಸಹ ತೇರ್ಗಡೆ ಬಂದಿದ್ದೇನೆ. ಇಂತಹ ಕಾರ್ಯಕ್ರಮ ಮಾಡ್ತಿರುವುದಕ್ಕೆ ನಮ್ಮದೊಂದು ಹ್ಯಾಟ್ಸ್ ಆಫ್ ಇರಲಿ. ಯಾಕೆಂತಂದ್ರೆ ಆ ಇಂತಹ ಕಾರ್ಯಕ್ರಮ ಮಾಡುವುದರಿಂದ ಸಹ ಒಂದು ಮಕ್ಕಳಲ್ಲಿ ಒಂದು ಪ್ರೇರಣೆ ಉಂಟಾಗ್ತದೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಸನ್ಮಾನಿತರಾಗಿ ಆಗಮಿಸಿದಂತಹ ನಿವೃತ್ತ ಶಿಕ್ಷಕರಾದಂತಹ ಕೆ ಟಿ ಕರಿಯಪ್ಪನವರು, ಮಹೇಂದ್ರ ಕರ್ ಸರ್, ಹಾಗೆ ಎಚ್ ಪ್ರಸನ್ನ ಕುಮಾರ್ ಸರ್, ಹಾಗೆ ಪೃದಪ್ನವರು, ಜಿ ಬಸವರಾಜ್ ಅವರು, ಹಾಗೆ ಮರಣೋತ್ತರವಾಗಿ ಎಸ್ ವಿ ರುದ್ರಾಚಾರ್ ಅವರು, ಹಾಗೆ ಎಸ್ ಎಸ್ ಕಿತ್ತೂರ್ ಮಠ್ ಸರ್ ಅವರಿಗೆ ಮರಣೋತ್ತರವಾಗಿ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಪ್ರಶಸ್ತಿಯನ್ನು ನೀಡು ನೀಡುವ ಮೂಲಕವಾಗಿ ಅವರಿಗೆ ಗುರುವಂದನೆಯನ್ನ ಸಲ್ಲಿಸಿದ್ದಾರೆ. ಇಂತಹ ಕಾರ್ಯಕ್ರಮವನ್ನು ಮಾಡುವುದರಿಂದ, ಅಂದ್ರೆ ಹಳೆ ವಿದ್ಯಾರ್ಥಿಗಳಲ್ಲೂ ಒಂದು ಒಟ್ಟಿಗೆ ಸೇರಿ ಇಂಥ ಕಾರ್ಯಕ್ರಮ ಮಾಡುವುದರಿಂದ ಹೀಗೆ ಓದು ಈಗ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣೆ ಆಗ್ತದೆ. ಏಕಪ್ಪ ಅಂತಂದ್ರೆ ಹಳೆ ವಿದ್ಯಾರ್ಥಿಗಳು ಮಾಡಿರುವಂತಹ ಸಾಧನೆಯನ್ನ ಆ ಮಕ್ಕಳಿಗೆ ತೋರಿಸ್ಕೊಟ್ಟಂತಾಗುತ್ತದೆ. ಹಾಗೆ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಶಿಕ್ಷಕರು ಈ ರೀತಿಯಾಗಿ ಗೌರವ ನೀಡಬೇಕು ಎಂಬುದು ಆ ತೋರಿಸಿಕೊಟ್ಟಂತಾಗುತ್ತದೆ. ಆಗುದ ಆಗುವುದರಿಂದ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಂತಹ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ವಿದ್ಯಾರ್ಥಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ವಿದ್ಯಾರ್ಥಿಗಳಿಗೆ ಆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಎಲ್ಲಾ ಎಲ್ಲರಿಗೂ ಸಹ ನಮ್ಮ ಎನ್ ಆರ್ ಟಿವಿ ಬಳಗದ ವತಿಯಿಂದ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೆ. ಏಕೆಂದ್ರೆ ಇದು ಉತ್ತಮವಾದ ಒಂದು ಕಾರ್ಯಕ್ರಮ ಅಂತ ಹೇಳಬಹುದಾಗಿದೆ. ಅದೇ ರೀತಿಯಾಗಿ ಸ್ನೇಹ ಸಮ್ಮೇಳನ ಅಂದ್ರೆ ಸುಮಾರು ವರ್ಷಗಳ ನಂತರ ಆ ಪ್ರೌಢಶಾಲೆಯ ಎಲ್ಲಾ ಸ್ನೇಹಿತರು ಒಟ್ಟಿಗೆ ಸೇರಿಸಿ ಒಂದು ವಿನಿಮಯ ಹರ್ಷವನ್ನು ವಿನಿಮಯ ಮಾಡ್ಕೊಂಡಿದ್ದಕ್ಕೆ ಇದು ಕಾರಣೀಭೂತವಾಗಿದೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೇನೆ.
ಕುಡಿಯುವ ನೀರು ಎಲ್ಲರಿಗೂ ಬೇಕು. ಅದರಂತೆ ಒಂದು ಲಕ್ಕೋಳಿಯಿಂದ ಹೊಸದುರ್ಗಕ್ಕೆ ತೆಗೆದುಕೊಳ್ಳುವಂತಹ ಕುಡಿ ನೀರು ಯೋಜನೆ ಅಜ್ಜಂಪುರ ಒಂದು ಪಟ್ಟಣ ಮಧ್ಯದಲ್ಲೇ ಹಾದು ಹೋಗಿದೆ. ಇದು ಸಂತೋಷಕರದ ವಿಚಾರ. ಈ ಒಂದು ಸಂದರ್ಭದಲ್ಲಿ ಯಾರೂ ಸಹ ಅಜ್ಜಂಪುರ ನಾಗರಿಕರು ಸಹ ಯಾರೂ ಸಹ ತೊಂದರೆ ಆಗದಂತೆ, ತೊಂದರೆ ಕಾಮಗಾರಿಗೆ ಕೆಲಸಕ್ಕೆ ತೊಂದರೆ ಆಗದಂತೆ ಎಲ್ಲರೂ ಸಹ ಸಹಕಾರ ನೀಡುವುದರ ಮೂಲಕವಾಗಿ ಈ ಕಾಮಗಾರಿ ಸಂಪೂರ್ಣವಾಗಿದೆ. ಆದ್ರೆ ಇಲ್ಲೇನಪ್ಪಾ ಅಂತಂದ್ರೆ ಈ ಇನ್ನು ಮುಂದೆ ಸಾಕಷ್ಟು ತಮ್ಮ ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ. ಏಕೆಂದರೆ ಬೆಳಿಗ್ಗೆ ಇಂದು ಬೆಳಿಗ್ಗೆ ಬೆಳಿಗ್ಗೆ ಆ ಕಡೆಯಿಂದ ಬರ್ತಾ ತರೀಕೆರೆ ಸೈಡಿಂದ ಬರ್ತಂತಹ ಓರ್ವ ಬೈಕ್ ಸವಾರನು ಹಿಂದಿನ ಕಾರಿನಲ್ಲಿ ಬಂದಂತಹ ಅದನ್ನ ಸ್ಪೀಡ್ ಆಗಿ ಬರುತ್ತೆ ಅನ್ನೋದನ್ನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಸೈಡಿಗೆ ಬಂದಿದ್ದಾರೆ. ಈ ಸೈಡಿಗೆ ಬಂದ ಸಂದರ್ಭದಲ್ಲಿ ಮಳೆ ಜಾಸ್ತಿ ಆಗಿದ್ದರಿಂದ ಗುಂಡಿ ಬಿದ್ದು ಅಲ್ಲಿ ಸಂಪೂರ್ಣವಾಗಿ ಆ ಬೈಕು ಗುಂಡಿ ಒಳಗೆ ಹೋಯಿತು. ಈ ಒಂದು ಸಂದರ್ಭದಲ್ಲಿ ಬೈಕ್ ಸವಾರ ಕೆಳಗೆ ಬಿದ್ದು ಮೊಣಕಾಲಿಗೆ ಪೆಟ್ಟಾಗಿದೆ. ಇದನ್ನ ಸ್ಥಳೀಯರೊಬ್ಬರು ಸಹ ಅವರನ್ನ ಆ ಒಂದು ಆರೈಕೆ ಮಾಡ್ತಿರೋದೇ, ಆ ಬೈಕ್ ಅನ್ನು ಎತ್ಕೊಳ್ಳಿಕ್ಕೆ ಸಹಾಯ ಮಾಡ್ತಿದ್ದಾರೆ. ಈ ಕೆಲಸ ಮಾಡಿದಂತಹ ಕಾಂಟ್ರಾಕ್ಟರ್ ಆಗಿರ್ಬೋದು, ಕೆಲಸ ಮಾಡಿದಂತಹ ಇಂಜಿನಿಯರಿಂಗ್ ಆಗಿರ್ಬೋದು, ಈ ಒಂದು ಈ ಸಂದರ್ಭದಲ್ಲಿ ಮಣ್ಣನ್ನ ಹೊರಗಿನ ಮಣ್ಣನ್ನ ತರದೆ ಅಲ್ಲಿಯ ಮಣ್ಣನ್ನೇ ಹಾಕಿ ಒಂದು ಈ ಒಂದು ಅವಘಡಕ್ಕೆ ಒಂದು ಸಾಕ್ಷಿ ಆಗ್ತಾ ಇದೆ. ಯಾಕೆಂದ್ರೆ ಈ ಕಾರ್ಯಕ್ರಮ ಮುಗಿದು ಎರಡು ತಿಂಗಳಾದ್ರೂ ಸಹ ಮಣ್ಣನ್ನು ಹಾಕದೇ ಇರುವುದು ಈ ಒಂದು ಇಂತಹ ಒಂದು ಅವಘಡಕ್ಕೆ ಸಾಕ್ಷಿಯಾಗಿದೆ. ಈಗಲಾದರೂ ಎಚ್ಚೆತ್ತು ಎಚ್ಚೆತ್ತುಕೊಳ್ಬೇಕಾಗಿದೆ ಕಾಂಟ್ರಾಕ್ಟರ್ಗಳು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಪ್ರಾಣಾಪಾಯ ಆಗುವುದು ಖಚಿತವಾಗಿದೆ.
ಇಲ್ಲಿ ಸಾರ್ವಜನಿಕರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ದಯಮಾಡಿ ನಿಮ್ಮ ಮಾಧ್ಯಮದಲ್ಲಿ ಪ್ರಸಾರ ಮಾಡಿ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರಗಳನ್ನು ಕೈಗೊಳ್ಳಿ. ಈಗ ನಾನು ಬಿದ್ದು ಎರಡೂ ಕಾಲು ಕಾಲು ಕೆತ್ತೋಗಿದ್ದಾವೆ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರನ ನಿಮ್ಮ ಚಾನಲ್ ಮೂಲಕ ನಮಗೆ ದೊರಕಿಸ್ಕೊಡಿ ಸ್ವಾಮಿ.